ನಮಸ್ಕಾರ, T News BIJAPURಕ್ಕೆ ಸ್ವಾಗತ. ನಾನು ನಿಮ್ಮ ಭಾರತಿ ಕುಲಕರ್ಣಿ. ನರೇಗಾದ ಎರಡ್ನೂರು ಕೂಲಿ ದಿನಗಳ ಹೆಚ್ಚಿಸಿ ಆರು ತಿಂಗಳಿಗೆ ಪಡಿತರ ಮುಂದುವರೆಸಿ ಗ್ರಾಕೂಸ್ ಪ್ರತಿಭಟನೆಯ ಒತ್ತಾಯ. ನರೇಗಾದ ಕೂಲಿ ದಿನಗಳನ್ನು ಎರಡ್ನೂರು ದಿನಕ್ಕೆ ಹೆಚ್ಚಿಸಬೇಕು, ತಲಾ ಐದು ಕೆಜಿ ಪಡಿತರವನ್ನು ಮುಂದಿನ ಆರು ತಿಂಗಳಿಗೂ ಮುಂದುವರೆಸಬೇಕು ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಪ್ರತಿಭಟಿಸಿ ಒತ್ತಾಯಿಸಿದೆ. ಕೊಳ್ಳೇಗಾಲದಲ್ಲಿ ಕೊರೋನಾ ಲಾಕ್ಡೌನ್ ನೆರೆಯಿಂದ ಕೂಲಿ ಕಾರ್ಮಿಕರ ಜೀವನ ತತ್ತರಿಸಿದೆ. ಯಾವುದೇ ಕೆಲಸ ಕಾರ್ಯವಿಲ್ಲದೆ ಆರ್ಥಿಕ ಸಂಕಷ್ಟ ಎದುರಾಗಿ ಕೂಲಿ ಕಾರ್ಮಿಕರ ಜೀವನ ಅತಂತ್ರವಾಗಿದೆ ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಧ್ವನಿ ಮಾಡಿ ಕೆಲವು ಒತ್ತಾಯ ಬೇಡಿಕೆಗಳನ್ನು ಇಟ್ಟಿದೆ. ಪಟ್ಟಣದ ಮಸೀದಿ ವೃತ್ತದಲ್ಲಿ ಸಮಾವೇಶಗೊಂಡ ಗ್ರಾಕೂಸ್ ಪ್ರತಿಭಟನೆಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮುಖ್ಯ ರಸ್ತೆಯಲ್ಲಿ ಸಾಗುವ ಮೂಲಕ ವಿವಿಧ ಬೇಡಿಕೆಯ ಈಡೇರಿಸುವಂತೆ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿಯ ಮುಂಭಾಗ ಪ್ರತಿಭಟಿಸಿ ತಹಶೀಲ್ದಾರ್ ಕುನಾಲ್ಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯ ಸದಸ್ಯೆ ಪುಟ್ಟಮ್ಮ ಮಾತನಾಡಿ, ಕೊರೋನಾ ಲಾಕ್ಡೌನ್ನಲ್ಲಿ ಕೂಲಿ ಕಾರ್ಮಿಕರಿಗೆ ನರೇಗಾದಿಂದ ನೂರು ದಿನಗಳ ಕೂಲಿ ಕೆಲಸ ಸಿಕ್ಕಿತು. ಇದೀಗ ಕೂಲಿ ದಿನಗಳು ಮುಗಿದಿದೆ. ಆದರೆ ಕೊರೋನಾದಲ್ಲಿ ಎದುರಾದ ಆರ್ಥಿಕ ಸಂಕಷ್ಟದಿಂದ ಇನ್ನೂ ಚೇತರಿಸಿಕೊಂಡಿಲ್ಲ. ಕೆಲಸ ಕಾರ್ಯವಿಲ್ಲದೆ ಕೂಲಿ ಕಾರ್ಮಿಕರು ಕಂಗಾಲಾಗಿದ್ದು, ಕೂಲಿ ದಿನಗಳನ್ನ ಎರಡ್ನೂರು ದಿನಕ್ಕೆ ಹೆಚ್ಚಿಸಬೇಕು ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುತ್ತಿರುವ ಐದು ಕೆಜಿ ಪಡಿತರ ಹಾಗೂ ಕಾಳುಗಳನ್ನು ಇನ್ನು ಆರು ತಿಂಗಳಿಗೆ ಮುಂದುವರೆಸಬೇಕು ಎಂದು ಒತ್ತಾಯಿಸುತ್ತೇವೆ ಎಂದರು.
ನಮ್ಮ ಬೇಡಿಕೆ ಏನು ಅಂತಂದ್ರೆ, ಈಗಾಗಲೇ ವಲಸೆ ಬಂದಿರತಕ್ಕಂತ ಜನರು ಮತ್ತೆ ಈಗಾಗಲೇ ಕೂಲಿ ಮಾಡ್ತಾ ಇರ್ತಕ್ಕಂಥ ಜನರು ನೂರು ದಿನಗಳು ತಮ್ಮ ಕೂಲಿಯನ್ನ ಮಾಡಿ ಉದ್ಯೋಗ ಖಾತ್ರಿ ಕಾಯ್ದೆ ಅಡಿಯಲ್ಲಿ ಕೆಲಸವನ್ನು ಮುಗಿಸಿದ್ದಾರೆ. ಇನ್ನು ಕೂಡ ನೂರು ದಿನಗಳು ಅಂದ್ರೆ ಒಟ್ಟು ಇನ್ನೂರು ದಿನಗಳು ಕೆಲಸ ಸಿಗ್ಬೇಕು ಅನ್ನೋಂಥದ್ದು ನಮ್ಮ ಆ, ಮೊದಲನೇ ಒತ್ತಾಯ. ಆದ್ರೆ ಎರಡನೇ ಒತ್ತಾಯ, ಈಗಾಗಲೇ ಕೋವಿಡ್ ನೈನ್ಟೀನ್ ಇರೋದ್ರಿಂದ ಏನು ಒಬ್ಬರಿಗೆ ಐದು ಕೆಜಿ ಅಕ್ಕಿನಿಗ ಕೊಡ್ತಾ ಇದ್ರು, ಅದು ಹಾಗೇನೆ ಮುಂದುವರಿಬೇಕು. ಅದರ ಜೊತೆಯಲ್ಲಿ ಬೇರೆ ಬೇರೆ ಕಾಳುಗಳನ್ನು ಕೂಡ ಸೇರಿಸಿ ಕೊಡ್ಬೇಕು ಅನ್ನೋಂಥದ್ದು ನಮ್ಮ ಎರಡನೆಯ ಒತ್ತಾಯವಾಗಿರುತ್ತದೆ.